ಮಹಾಮಾಯಾವಿ ಇಂದ್ರಜಿತುವಿಗೆ ಜಗತ್ತನ್ನೇ ಗೆದ್ದಷ್ಟು ಗರ್ವ ಸಂತಸವಾಗುತ್ತಿದೆ. ಯಾವ ವಾನರ ಸೇನೆ ಸಮುದ್ರದಂತೆ ಭಾಸವಾಗಿ ಲಂಕಾಪುರಿಯ ಸುತ್ತಲೂ ಹರಡಿಕೊಂಡಿತ್ತೋ ಆ ಸೇನೆಯ ಮುಕುಟ ಮತ್ತು ಕೊರಳಹಾರದಂತಿದ್ದ ಆ ಇಬ್ಬರು ಸನ್ಯಾಸಿಗಳನ್ನ ಹೊಡೆದುರುಳಿಸಿದ್ದೇನೆ. RAVANA ನಿಗೆ ತನ್ನ ಮಾಯಾದಾಳಿಯ ವಿವರಣೆ ನೀಡಿ ರಾಮ ಲಕ್ಷ್ಮಣರನ್ನ ಕೊಂದು ಬಿಟ್ಟೆ ಎಂದು ಘೋಷಣೆ ಮಾಡಿಕೊಂಡ ಮೇಘನಾಥ. ಈ ಮೇಘನಾಥ ಹೇಗೆ ಮೋಡದ ಮರೆಯಲ್ಲೇ ನಿಂತು ರಾಮ ಲಕ್ಷ್ಮಣರನ್ನು ಕಾಡಿದ್ದ ಅನ್ನೋದರ ವಿವರಣೆಯನ್ನ ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ವಿ ನಿಮಗೆ. ಇದೇ ಅಹಂಕಾರದಲ್ಲಿ lankesha ನ ಮುಂದೆ ನಿಂತು ಬಡಾಯಿ ಕೊಚ್ಚಿಕೊಂಡಿದ್ದ indrajitu. RAVANA ನಿಗೂ ಸತ್ಯಾಸತ್ಯತೆ ಇರಲಿ, ಅಂತಹದ್ದೊಂದು ಸುದ್ದಿಯನ್ನಾದರೂ ಮಾತನ್ನಾದರೂ ಈ Lanka ಯಲ್ಲಿ ಕನಿಷ್ಠ ಪಕ್ಷ ಕೇಳಿಸಿಕೊಂಡೆನಲ್ಲ ರಾಮ ಲಕ್ಷ್ಮಣರು ಹತರಾದರೆಂದು. ಅದೇ ಸಮಾಧಾನದಲ್ಲಿ ಸಂಭ್ರಮ ಮತ್ತು ಸಂತಸದಲ್ಲಿ ತೇಲಿ ಹೋದ RAVANA. ಇದೇ ಸಂತಸದಲ್ಲಿ ಅವನು ಸೀತೆಗೇನು ಮಾಡಿದ ಗೊತ್ತಾ? ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ರಾಮ ಲಕ್ಷ್ಮಣರು ಹತರಾದರು. ಸೈನ್ಯದೊಂದಿಗೆ ಹಿಂದಿರುಗಿದ ಇಂದ್ರಜಿತುವಿನ ಮೊದಲ ಮಾತಿದು. ಈ ಮಾತು ಕೇಳುತ್ತಲೇ ಸಿಂಹಾಸನದಿಂದಲೇ ಜಿಗಿದು ಬಿಟ್ಟ RAVANA. ಓಡಿ ಬಂದವನೇ ಮಗನನ್ನ ತಬ್ಬಿ ಅಭಿನಂದಿಸಿದ. ವಿವರ ಕೇಳಿದ. ಕಾಯುತ್ತಿದ್ದಾನೆ ಇದು ಹೇಗೆ ಸಾಧ್ಯವಾಯಿತೆಂದು ತಿಳಿದುಕೊಳ್ಳಲು. ನಾಗಪಾಶದ ಶರಬಂಧವನ್ನ, ತನ್ನ ಮಾಯಾಜಾಲವನ್ನ ವಿವರಿಸಿದ indrajitu. lankesha ನಿಗೆ ಹರ್ಷವೋ ಹರ್ಷ. ಬಂಧಿಸಿಬಿಟ್ಟೆ ಆ ಇಬ್ಬರು ಸನ್ಯಾಸಿಗಳನ್ನ. ನನ್ನ ನಾಗಪಾಶದ ಮುಂದೆ ಅಲುಗಾಡಲು ಆಗುತ್ತಿಲ್ಲ ಅವರಿಗೆ. ಅಲ್ಲೇನೂ ಇಲ್ಲ ಪಿತಾಶ್ರೀ, ಎಲ್ಲವೂ ಮುಗೀತು, ಇಷ್ಟೊತ್ತಿಗೆ ಹತರಾಗಿರುತ್ತಾರೆ ಎಂದು ಆತ್ಮವಿಶ್ವಾಸದೊಂದಿಗೆ ನುಡಿದ indrajitu. ಇಂತಹ ಶುಭವಾರ್ತೆ, ಅತ್ಯಂತ ಪ್ರಿಯವಾರ್ತೆ ಕೊಟ್ಟ ಮಗನನ್ನ ಹೆಮ್ಮೆಯಿಂದ ನೋಡಿ ಇನ್ನೊಮ್ಮೆ ಆಲಿಂಗಿಸಿ ಅಲ್ಲಿಂದ ಕಳುಹಿಸಿಕೊಟ್ಟ RAVANA. RAVANA ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೂಡಲೇ ಸೀತೆಯ ನೆನಪಾಯಿತು. ಅವಳ ಕಾವಲಿಗಿದ್ದ ರಾಕ್ಷಸಿಯರನ್ನ ಕರೆಸಿದ. trijata ಋಷನಾಗಿ ಸೇರಿದಂತೆ ಸೀತೆಯನ್ನ ಕಾಯುತ್ತಿದ್ದ ರಾಕ್ಷಸಿಯರಿಗೆ RAVANA ಹೇಳಿದ್ದಿಷ್ಟು: ಹೋಗಿ ಆ ಸೀತೆಗೆ ನನ್ನ ಪಾಲಿನ ಈ ಶುಭ ಸಮಾಚಾರವನ್ನ ತಿಳಿಸಿ. ನಿನ್ನನ್ನು ಹುಡುಕುತ್ತ Lanka ವರೆಗೂ ಬಂದು ಸಾವಿನ ದರ್ಶನ ಮಾಡಿದ್ದಾರೆ ಆ ನಿನ್ನ ಸನ್ಯಾಸಿಗಳು. indrajitu ಎಲ್ಲವನ್ನೂ ಮುಗಿಸಿಬಿಟ್ಟ. ಈಗ ನಿನಗೆ ಬೇರೆ ಆಯ್ಕೆಯೇ ಇಲ್ಲ, lankesha ನ ಪಾದಚರಣಗಳ ಪುಷ್ಪವಾಗಲೇಬೇಕು ನೀನು ಎಂದು ತಿಳಿಸಿ ಎಂದ. ರಾಕ್ಷಸಿಯರು ಅಲ್ಲೇ ನಿಂತಿದ್ದರು. RAVANA ನಿಗೆ ಅರ್ಥವಾಯಿತು. ಯಾಕೆಂದರೆ ಸೀತೆ ಮಾತಿಗೆ ಜಗ್ಗುವ ಹೆಣ್ಣಲ್ಲ. ಇದರ ಅನುಭವ ಚೆನ್ನಾಗಿಯೇ ಆಗಿತ್ತು RAVANA ನಿಗೆ. ಈ ಹಿಂದೆ ಮಾಯಾವಿ ರಾಕ್ಷಸನ ಮೂಲಕ ರಾಮನ ಕಡಿದ ಶಿರ ಮತ್ತು ಧನಸ್ಸು ತೋರಿಸಿದ್ದ RAVANA ನಿಗೆ ಏನೇನೂ ಪ್ರಯೋಜನವಾಗಿರಲಿಲ್ಲ. ರಾಮನೊಂದಿಗೆ ಐಕ್ಯವಾಗುವ ಮಾತನ್ನಾಡಿದ್ದಳೆ ಹೊರತು RAVANA ನನ್ನ ಕತ್ತೆತ್ತಿಯೂ ನೋಡಿರಲಿಲ್ಲ ಸೀತೆ.
ಈಗ ಮತ್ತೊಮ್ಮೆ ಬರೀ ಮಾತಿಗೆ ಬಗ್ಗುವಳೇ ಸೀತೆ? ಇದನ್ನೇ ಯೋಚಿಸಿದ RAVANA ಕಾವಲಿಗಿದ್ದ ರಾಕ್ಷಸಿಯರಿಗೆ ಇನ್ನೊಂದು ಆದೇಶವನ್ನು ಕೊಟ್ಟ. ಅವಳನ್ನ ಪುಷ್ಪಕ ವಿಮಾನದಲ್ಲಿ ಕರೆದೊಯ್ದು ಶೋಕದಲ್ಲಿರುವ ಆ ವಾನರ ಸೇನೆಯ ಆರ್ತನಾದ ನೋಡಿಯಾದರೂ ನಂಬಿಕೆ ಬರಬಹುದು ಅವಳಿಗೆ. ಆಗಲಾದರೂ ತಾನಾಗಿಯೇ ಬಂದು ವಿಧಿಯಿಲ್ಲದೆ ನನ್ನನ್ನು ಸೇರುತ್ತಾಳೆ, ಕರೆದೊಯ್ಯಿರಿ ಅವಳನ್ನ ಪುಷ್ಪಕ ವಿಮಾನದಲ್ಲಿ ಎಂದು ಆದೇಶ ನೀಡಿ ಹಗಲುಗನಸು ಕಾಣಲಾರಂಭಿಸಿದ RAVANA. lankesha ನ ಆದೇಶದಂತೆ ಸೀತೆಯನ್ನ ಪುಷ್ಪಕ ವಿಮಾನದಲ್ಲಿ ಕರೆದೊಯ್ದರು ಕಾವಲಿಗಿದ್ದ ರಾಕ್ಷಸಿಯರು. ಸುದ್ದಿ ಕೇಳಿಯೇ ಸೀತಾಮಾತೆಯ ಶೋಕ ಸಮುದ್ರದಷ್ಟಾಗಿದೆ. ಅವಳಿದ್ದ ಪುಷ್ಪಕ ವಿಮಾನ ಅಶೋಕವನದಿಂದ ಹಾರುವ ಹೊತ್ತಿಗೆಲ್ಲ Lanka ಅಲಂಕಾರವಾಗಿತ್ತು. ಧ್ವಜ ಪತಾಕೆಗಳು ಹಾರುತ್ತಿದ್ದವು, ಏರುತ್ತಿದ್ದವು. Lanka ಯಲ್ಲಿ ಉತ್ಸವದ ವಾತಾವರಣ. ಹಸಿಮಾಂಸ ತಿನ್ನಲು ಕಾತರರಾಗಿರುವಂತೆ ಹರ್ಷದಲ್ಲಿ ಬೊಬ್ಬಿರಿಯುತ್ತಿದೆ ರಾಕ್ಷಸಗಣ. ಇದಿಷ್ಟನ್ನು ನೋಡಿಕೊಂಡು ರಣಭೂಮಿಯ ಹತ್ತಿರ ಬಂದ ಸೀತೆಗೆ ಆಘಾತ. ಇಡೀ ವಾನರ ಸೈನ್ಯ ಕುಸಿದು ಕೂತಿದೆ. ಅವರ ಮಧ್ಯೆ ಬಿದ್ದಿದ್ದಾರೆ rama lakshmana ರು. ಅದೊಂದು ಘೋರ ದೃಶ್ಯ ನೋಡಿ ಯಾಕಾದರೂ ಈ ಕಣ್ಣುಗಳಿವೆಯೋ ಎನಿಸಿಬಿಡ್ತು ಸೀತೆಗೆ. ಕವಚ ಧನಸ್ಸುಗಳು ಅತ್ತಿತ್ತ ಸರಿದಿವೆ. ಅವರಿಬ್ಬರ ಇಡೀ ದೇಹವನ್ನ ಆವರಿಸಿದೆ ಘೋರ ಬಾಣಗಳು. ಮೈತುಂಬಾ ಧೂಳು, ಇಬ್ಬರು ಬದುಕೇ ಇಲ್ಲ. RAVANA ಕೊಟ್ಟ ಈ ಘೋರ ಸುದ್ದಿ ನಿಜವೇ ಆಯಿತಲ್ಲ ಅನಿಸಿಬಿಡ್ತು ಸೀತೆಗೆ. ತನ್ನನ್ನು ತಾನೇ ನೋಡಿಕೊಂಡಳೊಮ್ಮೆ, ತಾನೂ ಸುಳ್ಳೆನಿಸಿತವಳಿಗೆ. ಯಾಕೆಂದರೆ ಇಂತಹದ್ದೊಂದು ದೃಶ್ಯ ಅಸಾಧ್ಯ, ಅಸಂಭವ ಎಂದು ಬಲವಾಗಿ ನಂಬಿದ್ದವಳು ಸೀತೆ. ಇದಕ್ಕೆ ಕಾರಣವೂ ಇತ್ತು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಸೀತೆಯ ದೇಹದಲ್ಲಿ 66 ಲಕ್ಷಣಗಳಿದ್ದವು. ಈ ಲಕ್ಷಣಗಳನ್ನೆಲ್ಲ ಗಮನಿಸಿದ್ದ ಜ್ಞಾನಿಗಳು ಸೀತೆಗೆ ಬಾಲ್ಯದಲ್ಲೇ ಭವಿಷ್ಯವನ್ನು ನುಡಿದಿದ್ದರು. ಈ ಸೀತೆ ಯಜ್ಞಶೀಲನ ಮಡದಿಯಾಗುತ್ತಾಳೆ, ವೀರ ಪಾರ್ಥಿವನ ಪತ್ನಿಯಾಗುತ್ತಾಳೆ, ಇವಳ ಪಾದಗಳಲ್ಲಿ ಪದ್ಮಗಳಿವೆ, ಅಂದರೆ ಮುಂದೆ ಸಾಮ್ರಾಟನ ಸಾಮ್ರಾಜ್ಞಿಯಾಗುತ್ತಾಳೆ ಎಂದಿತ್ತು ಶಾಸ್ತ್ರ. ಆ ಪದ್ಮಚಿಹ್ನೆ ಸುಳ್ಳಾಗುವ ಮಾತೇ ಇಲ್ಲ. ನನಗಂತೂ ಯಾವುದೇ ವೈಧವ್ಯದ ಲಕ್ಷಣಗಳಿಲ್ಲ. ತೆಳುವಾದ ಅಷ್ಟೇ ಸಮವಾದ ಕಪ್ಪು ಕೂದಲಿದೆ. ಹುಬ್ಬುಗಳು ಒಂದಕ್ಕೊಂದು ಸೇರಿಕೊಂಡಿಲ್ಲ. ಮೊಣಕಾಲು ವೃತ್ತಾಕಾರದಲ್ಲಿದೆ. ರೋಮಗಳೂ ಇಲ್ಲ ಅದರ ಮೇಲೆ. ಹಲ್ಲುಗಳು ಕೂಡಿಕೊಂಡಿವೆ. ಮಧ್ಯದಲ್ಲಿ ಕಿಂಡಿಗಳಿಲ್ಲ. ಇದ್ದರೆ ವೈಧವ್ಯಕ್ಕೆ ಅವಕಾಶವಿರುತ್ತಿತ್ತೇನೋ. ಇದ್ಯಾವ ಲಕ್ಷಣಗಳೂ ಇಲ್ಲ ನನ್ನಲ್ಲಿ. ಅಷ್ಟೇ ಏಕೆ, ಕೆಲವು ಅಂಗಗಳೂ ಉಬ್ಬಿಕೊಂಡು ಬಾತಿಲ್ಲವಲ್ಲ ನನ್ನಲ್ಲಿ. ಕಣ್ಣಿನ ಪಕ್ಕದ ಭಾಗ, ಹಸ್ತ, ಪಾದಗಳು, ಪಾದ ಮತ್ತು ಕಾಲು ಸೇರುವ ಜಾಗ, ತೊಡೆಗಳು, ಹೀಗೆ ಈ ಯಾವ ಅಂಗಗಳೂ ಸೋತಿಲ್ಲ, ಪುಷ್ಟವಾಗಿಯೇ ಇವೆ. ಉಗುರುಗಳು ವೃತ್ತಾಕಾರವಾಗಿ ನುಣುಪಾಗಿವೆ. ಬೆರಳುಗಳು ಪಾದದ ಅಳತೆಗೆ ಸಮನಾಗಿವೆ. ನಾಭಿ ಹೊಳಹೊಕ್ಕಿಕೊಂಡು ಸುತ್ತ ಎತ್ತರವಾಗಿರಬೇಕು. ಪಾರ್ಶ್ವಭಾಗ, ವಕ್ಷಸ್ಥಳಗಳು ಸೋತಿರಬಾರದು. ಹೀಗೆ ಚಕ್ರವರ್ತಿನಿಗಿದ್ದ ಎಲ್ಲ ಲಕ್ಷಣಗಳನ್ನು ಗಮನಿಸಿಕೊಂಡಿದ್ದಳು ಸೀತೆ. ಇದು ಸಾಮುದ್ರಿಕ ಶಾಸ್ತ್ರ ಕೊಟ್ಟಿದ್ದ ಬಲವಾಗಿತ್ತು. ತನ್ನ 10 ಬೆರಳುಗಳು ಮತ್ತು ಪಾದಗಳು ನೆಲದ ಮೇಲೆ ನೆಲೆಯಾಗುತ್ತವಾ ಎಂದು ನೋಡಿಕೊಂಡಳೊಮ್ಮೆ. ಬೆರಳಿನ ಗಣ್ಣುಗಳು ಗೋಧಿ ಕಾಳಿನ ಆಕಾರದಲ್ಲಿರಬೇಕು. ಬೆರಳುಗಳನ್ನು ಕೂಡಿಸಿದಾಗ ಕಿಂಡಿಯಾಗಬಾರದು. ಅದುವೇ ಮಂದಸ್ಮಿತ ಎಂಬ ವಿಶೇಷ ಸ್ತ್ರೀ ಲಕ್ಷಣಗಳು ಎಂದು ಹೇಳಿತ್ತು ಸಾಮುದ್ರಿಕ ಶಾಸ್ತ್ರ.
ಈ ಶಾಸ್ತ್ರ ಹೇಳಿದ ಎಲ್ಲ ಗುಣಲಕ್ಷಣಗಳು ಹಾಗಾಗಿಯೇ ಇದ್ದವು ಸೀತೆಯಲ್ಲಿ. ಇನ್ನೆಲ್ಲಿಯ ವೈಧವ್ಯದ ಮಾತು? ಆದರೆ ರಾಮಲಕ್ಷ್ಮಣರೇಕೆ ಹೀಗೆ ಬಿದ್ದಿದ್ದಾರೆ ಎಂದು ಗೋಳಾಡಲಾರಂಭಿಸಿದಳು. ನಾನು ಕಾಣೆಯಾದಂದಿನಿಂದ ಪಂಚವಟಿಯನ್ನೆಲ್ಲ ಶೋಧಿಸಿ ಕಾಡುಗಳನ್ನು ಅಲೆದು ಈಗ ಸಮುದ್ರವನ್ನೂ ದಾಟಿ ಈ ಪಾತಕಿಯ ಕೈಯಲ್ಲಿ ವಧೆಯಾಗಿ ಬಿಟ್ಟರಲ್ಲ ರಘುನಂದನ. ಸಮಸ್ತ ಬ್ರಹ್ಮಾಸ್ತ್ರಗಳ ಸಿದ್ಧಿಯೂ ಕೂಡ ಇರುವ ಈ ಮಹಾಪುರುಷರಿಗೆ ಇಂತಹ ಸ್ಥಿತಿಯಾದರೂ ಹೇಗೆ ಬಂತು? ಕಣ್ಣಿಗೆ ಕಂಡಿದ್ದರೆ ಉಳಿಯುತ್ತಿದ್ದನ ವಂಚಕ ಮೇಘನಾಥ? ಮೋಸದಲ್ಲಿ ಹತ್ಯೆಗೈದು ಬಿಟ್ಟನಲ್ಲ. ಕಾದು ಕುಳಿತಿರುವ ಕೌಸಲ್ಯ ಕಥೆಯೇನು? ಅಣ್ಣ ಅತ್ತಿಗೆಯ ಸೇವೆಯೇ ಬದುಕಿನ ಸರ್ವಸ್ವ ಎಂದು ಇಲ್ಲಿಯವರೆಗೂ ಬಂದು ಮೃತ್ಯುಕೂಪಕ್ಕೆ ಬಿದ್ದ ಲಕ್ಷ್ಮಣನಿಗಾಗಿ ಅದೆಷ್ಟು ಕಾದಿರುವಳೋ ಆ ಸುಮಿತ್ರಾ ಮಾತೆ. ಇನ್ನು ನಾನು ಬದುಕಿದ್ದರೇನು, ಸತ್ತರೇನು, ನನ್ನಿಂದಲೇ ಈ ಅನರ್ಥ ಎಂದು ಇನ್ನಷ್ಟು ಗೋಳಾಡಲಾರಂಭಿಸಿದಳು ಸೀತೆ. ಸೀತೆಯ ಈ ಅತ್ಯಂತ ಕರುಣಾಜನಕ ಸ್ಥಿತಿಯಲ್ಲಿ ಮತ್ತೊಮ್ಮೆ ಅವಳ ನೆರವಿಗೆ ಬಂದವರು lankesha ನ ರಾಕ್ಷಸಿಯರೇ. ಸೀತೆ, ಅಳಬೇಡ, ಎದೆಗುಂದಬೇಡ, ಬರೀ ಕಣ್ಣಿಗೆ ಕಂಡದ್ದಷ್ಟನ್ನೇ ನಂಬಬೇಡ, ನಿನ್ನ ಮನದ ಮಾತನ್ನೂ ಕೇಳು. ಅಸಮಶೂರರಾದ ನಿನ್ನ ಪತಿ ಮೈದುನರನ್ನ ಯಾರಾದರೂ ಕೊಲ್ಲಲು ಸಾಧ್ಯವೇ? ನಿನಗೆ ನಂಬಿಕೆ ಬರುತ್ತಿಲ್ಲ ಎಂದರೆ ಇನ್ನೊಮ್ಮೆ ಗಮನವಿಟ್ಟು ನೋಡು. ಆ ವಾನರನ್ನೊಮ್ಮೆ ನೋಡು. ಅವರ ನಾಯಕ ಹತನಾಗಿದ್ದರೆ ಅವರ ಮುಖಗಳು ಹೀಗಿರುತ್ತಿರಲಿಲ್ಲ. ಆದರೆ ಆ ವಾನರ ಸೇನೆಯ ಪ್ರತಿಯೊಂದು ಮುಖದಲ್ಲೂ ಇನ್ನೂ ರಣೋತ್ಸಾಹವಿದೆ. ಸಾಮಾನ್ಯವಾಗಿ ಸೇನಾ ನಾಯಕ ಸತ್ತರೆ ಇಡೀ ಸೈನ್ಯವೇ ಚಲ್ಲಾಪಿಲ್ಲಿಯಾಗುತ್ತದೆ. ಆದರೆ ಅಲ್ಲಿ ನೋಡು, ಇಡೀ ಸೇನೆ ರಾಮಲಕ್ಷ್ಮಣರನ್ನ ಕಾಯುತ್ತಿದೆ. ಖಂಡಿತ ನಿನ್ನ ರಾಮ ಜೀವಂತವಾಗಿದ್ದಾರೆ ಎಂದಳು ಕಾವಲಿಗಿದ್ದ ರಾಕ್ಷಸಿ trijata. ಸೀತೆಗೆ ಸಂಜೀವಿನಿಯೇ ಸಿಕ್ಕಂತಾಯಿತು. ಮುಂದುವರೆದು ರಾಮನ ಮುಖಲಕ್ಷಣಗಳನ್ನು ಇನ್ನೊಮ್ಮೆ ತಿಳಿಸಿದಳು trijata. ನೋಡಲ್ಲಿ ನಿನ್ನ ರಾಮರ ಮುಖ ಇನ್ನೂ ಅದೇ ಕಾಂತಿ ಇದೆ, ಯಾವ ಕುಂದೂ ಆಗಿಲ್ಲ. ಅದೇ ನಿನ್ನ ಪಾಲಿನ ಶುಭ ಲಕ್ಷಣ. ಮನಸ್ಸಿನ ಚಾರಿತ್ರ್ಯ, ಧೈರ್ಯ, ಸ್ಥೈರ್ಯ ಎಲ್ಲವನ್ನೂ ಹಾಗೇ ಉಳಿಸಿಕೋ ಪುತ್ರಿ ಎಂದಳು trijata. ಸೀತೆಗೆ ಪರಮಾನಂದವಾಯಿತು. ನಿನ್ನ ಮಾತೇ ನಿಜವಾಗಲಿ ಮಾತೆ ಎಂದಳು ಸೀತೆ. ಅಲ್ಲಿಂದ ಸೀತೆ ಇದ್ದ ಪುಷ್ಪಕ ವಿಮಾನ ಹೊರಟಿತು, ಅಶೋಕವನ ತಲುಪಿತು. ಮುಂದೇನಾಯಿತು ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.